ನಮಸ್ಕಾರ ಫ್ರೆಂಡ್ಸ್, ನಾನು ಹೇಮಂತ್. ನನ್ನ ಯೂಟ್ಯೂಬ್ ಚಾನಲ್ Hemanth Clicksಗೆ ಸ್ವಾಗತ. ಇವತ್ತಿನಿಂದ ನಾನು ಹೊಸ ಆರಂಭ ಶುರು ಮಾಡ್ತಾ ಇದ್ದೀನಿ. ಸೆಲ್ಫ್ ವಿಡಿಯೋ, ಮೋಟಿವೇಶನ್, ನನ್ನ ಜೀವನದ ಜರ್ನಿ, ಈ ಮೂರು ನಿಮಗೆ ರೆಗ್ಯುಲರ್ ಆಗಿ ಶೇರ್ ಮಾಡ್ತೀನಿ. ನಮ್ಮೆಲ್ಲರ ಲೈಫ್ನಲ್ಲೂ ದೊಡ್ಡ ಗೆಲುವು ಬೇಕಂತ ಆಸೆ ಇರುತ್ತೆ. ಆದ್ರೆ ಆ ಗೆಲುವಿಗೆ ಮೊದಲನೇ ಹೆಜ್ಜೆ ಇಡ್ತೀವಲ್ಲ, ಆ ಮೊದಲನೇ ಹೆಜ್ಜೆ ಇಡೋಕೆ ಎಲ್ಲರೂ ಭಯ ಪಡ್ತಾರೆ. ಎಲ್ಲರೂ ಅದಲ್ಲ, ನಾನು ಒಬ್ಬ. ಇಷ್ಟು ದಿನ ಭಯಪಟ್ಟು ಭಯಪಟ್ಟು ಸುಮ್ಮನಿದ್ದು ಇವತ್ತು ಸ್ಟಾರ್ಟ್ ಮಾಡಿದ್ನಿ. ಇವತ್ತು ಆ ಮೊದಲನೇ ಹೆಜ್ಜೆನ ಇಡ್ತಾ ಇದೀನಿ. ನೀವು ಕೂಡ ನಿಮ್ ಡ್ರೀಮ್ ಇಟ್ಟಿದ್ರೆ ಇವತ್ತೇ ಸ್ಟಾರ್ಟ್ ಮಾಡಿ, ಈಗಲೇ ಸ್ಟಾರ್ಟ್ ಮಾಡಿ. ಮೊಬೈಲ್ ಇರುತ್ತೆ, ಕ್ಯಾಮ್ರಾ ಇರುತ್ತೆ, ಸ್ಟಾರ್ಟ್ ಮಾಡಿ. ಪರ್ಫೆಕ್ಟ್ ಆಗ್ಬೇಕಂತ ಬೇಡ, ಸ್ಟಾರ್ಟ್ ಆಗ್ಬೇಕು ಅಂತ. ಸ್ಮಾಲ್ ಬಿಗಿನಿಂಗ್ ಯಾವಾಗ ಸಕ್ಸಸ್ ಆಗುತ್ತೋ ಯಾರಿಗೂ ಗೊತ್ತಿಲ್ಲ. ಈ ಚಾನಲ್ ಅಲ್ಲಿ ನನ್ನ ಮೋಟಿವೇಶನ್ ಮಾತು, ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಗ್ರೋತ್ ಎಲ್ಲಾನು ಶೇರ್ ಮಾಡ್ತೀನಿ. ಒಟ್ಟಿಗೆ ಗ್ರೋ ಆಗೋಣ, ಒಟ್ಟಿಗೆ ಇಂಪ್ರೂವ್ ಆಗೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, hemanthclicks ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಕಾಮೆಂಟ್ ನನಗೆ ಬಿಗ್ ಮೋಟಿವೇಶನ್. ಈ ಹೊಸ ಪ್ರಯಾಣಕ್ಕೆ ಸಪೋರ್ಟ್ ಮಾಡಿ. Again meet next video.